ನವೀನ್ ಅವರೇ, ಸುಧಾಮೂರ್ತಿಯವರು ನಿಮ್ಮ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ವ್ಯ ಬಂದಿದ್ದರು ಅಂತೆಲ್ಲ ಕೇಳಿದ್ವಿ, ಓದಿದ್ವಿ.
ಸರ್. ಹಾಂ ಸರ್, ಹಾಂ ಸರ್, ಹಾಂ ಸರ್.
ಅದು ಯಾವಾಗ, ಹೆಂಗಾಯಿತು?
ಸರ್, ಅದು ಪ್ರಾಯಶಃ ಎರಡು ಸಾವಿರದ ಹನ್ನೆರಡು ಇರ್ಬೇಕು ಸರ್.
ಹಾಂ
ಸೊ ಅವ್ರಿಗೆ ತುಂಬ ಇತಿಹಾಸದ ಬಗ್ಗೆ ತುಂಬ ನಾಲೆಡ್ಜ್ ಇದೆ.
ಹಾಂ
ಎಷ್ಟು ಮಟ್ಟಿಗೆ ಅಂದರೆ ಆ ಲಿಪಿಗಳನ್ನು ಏನು ಕಾಪಿ ತೆಗೆದು ಓದೋ ಹಂತದವರೆಗೂ ಅವರು ನಾಲೆಡ್ಜನ್ನು, ಹೌದೌದು, ಹಳೆಗನ್ನಡದ ಬಗ್ಗೆ ಶಾಸನಗಳನ್ನು ಓದುವ ಮತ್ತು ಈಗೇನಾದ್ರು ಅದನ್ನು ಓದ್ತಾ ಇರಬಹುದು ಅವರು.
ಹ್ಞೂ ಹಳೆಗನ್ನಡದನ್ನು. ಹಾಂ ಹಾಂ
ಹೌದೌದೌದು, ಅಷ್ಟು ಅಷ್ಟು ಇಂಟ್ರೆಸ್ಟ್ ಇದೆ ಅವರು ಶಾಸನಗಳನ್ನು ಪ್ರತಿಯೊಂದು.
ಸುಧಾಮೂರ್ತಿಯವರಿಗೆ ಅಷ್ಟು ಇಂಟ್ರೆಸ್ಟೆಡ್ ಅವರಾ? ಹಾಂ ಹಾಂ ಹಾಂ
ಆಮೇಲೆ ಅವರು ಹೇಳ್ತಾ ಇದ್ರು, ಪ್ರತಿ ವರ್ಷವೂ ಕೂಡ ಅವರು ಈ ಥರ ದೇವಾಲಯಗಳಿಗೆ, ಅಂದರೆ ಆ್ಯನ್ಸೆಂಟ್ ದೇವಾಲಯಗಳಿಗೆ ಪ್ರವಾಸ ಮಾಡ್ತಾ ಇರ್ತಾರೆ.
ಹಾಂ ಹಾಂ
ಅಂದರೆ ಇಡೀ ಪ್ರಪಂಚದ
ಹ್ಞೂ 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 ಹ್ಞೂ
ಎಲ್ಲ ಎಲ್ಲ ದೇವಾಲಯ, ಪ್ರಪಂಚದ ಎಲ್ಲ ದೇಶದಲ್ಲಿರೋ ದೇವಾಲಯಗಳಿಗೂ ನಾವು ಹೋಗ್ಬಂದಿದ್ದೀನಿ ಅಂದರು.
ಹಾಂ
ಅದೇ ರೀತಿ ನಮ್ಮ ಶಿವಮೊಗ್ಗ ಜಿಲ್ಲೆ ಪ್ರವಾಸಕ್ಕೆ ಬಂದಾಗ ಈ ಭಾಗ ನಿಮ್ಮ ಸಾಗರ, ಕೆಳದಿ, ಇಕ್ಕೇರಿ ಎಲ್ಲ ಮುಗಿಸ್ಕೊಂಡು ಅವರು ನಮ್ಮ ಭಾಗಕ್ಕೆ ಒಂದು ದಿನ ಬಂದರು.
ಹ್ಞೂ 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 ಹ್ಞೂ
ಹಿಂಗೆ ಸ್ನೇಹಿತರು ಸಂಪರ್ಕ ಮಾಡಿದರು ಅವ್ರ ಮೂಲಕ. ಬಟ್ ಯಾವ ಮಾಧ್ಯಮದಲ್ಲೂ ಬರಬಾರ್ದು, ಯಾವ ಟಿ ವಿಲಿ ಬರಬಾರ್ದು ಅಂತ ಹೇಳಿನೇ ಕಂಡೀಷನ್ ಮಾಡಿನೇ ಅವರು ಬಂದಿದ್ದರು.
ಹ್ಞೂ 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 ಹ್ಞೂ
ಸೊ ಅವರು ಹೋಗೋವರೆಗೂ ಕೂಡ ಯಾರಿಗೂ ವಿಷಯ ಗೊತ್ತಾಗಲಿಲ್ಲ.
ಸರಿ ಅದು, ಸರಿ ಅದು. ಹ್ಞೂ
ಸೊ ಅವರು ತುಂಬ ಇಂಟ್ರೆಸ್ಟ್ ಹಿಸ್ಟ್ರಿ. ಅವ್ರು ಒಂದು ಮಾತು ಹೇಳಿದರು, ಈ ದೇವಾಲಯಗಳು ಏನಿದಾವೆ ಪ್ರಾಚೀನ ದೇವಾಲಯಗಳು ಅವೆಲ್ಲ, ನಾನು ಹೇಳಿದೆ ಮೇಡಮ್ ಇಷ್ಟೆಲ್ಲ ಸಿಂಪಲ್ ಆಗಿದ್ದೀರ ನೀವು ಏನು ಅಂತಂದು.
ಹ್ಞೂ ಹ್ಞೂ
ಆ ದೇವಾಲಯಗಳೆಲ್ಲ ನಮ್ಮನ್ನು ನೋಡಿ ನವೀನ ಅಣಗಿಸ್ತಾ ಇದ್ದಾವೆ, ನಿನ್ನ ಥರ ಮಹಾರಾಣಿಯರು ಇಲ್ಲಿ ಬೇಕಾದಷ್ಟು ಜನ ಬಂದು ಹೋಗಿದ್ದಾರೆ, ಅವ್ರು ಯಾರೂ ಇಲ್ಲ ಇವತ್ತು, ನಾಳೆ ನೀನು ಅಷ್ಟೇ ಅಂತ ಹೇಳಿ
ಹ್ಞೂ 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 ಭಾಳ ಸಾಂದರ್ಭಿಕ ಮಾತು. ಹ್ಞೂ ಹ್ಞೂ
ಅಂತ ಅಂದರು. ಸೊ ಅವರು ಅವ್ರ ಸಿಸ್ಟ್ರು ಬಂದಿದ್ದರು.
ಹ್ಞೂ
ಸೊ ಅವ್ರಿಗೂ ತುಂಬ ಇಂಟ್ರೆಸ್ಟ್ ಇದೆ. ಆ್ಯಕ್ಚುಲಿ ಅವ್ರು ಬಂದಾಗ ಎಕ್ಸ್ಕವೇಷನ್ ನಡೀತಾ ಇತ್ತು ತಾಳಗುಂದದಲ್ಲಿ.
ಎಷ್ಟು ಗಂಟೆ ಅಲ್ಲಿ ಕಳೆದ್ರು ಅವರು?
ಒನ್ ಡೇ ಇದ್ದರು ಅವರು, one day ಇದ್ದರು.
One day, full day ಇದ್ರಾ?
ಸಂಜೆ ಸಂಜೆ ಒಂದು ಮೂರು ನಾಲ್ಕು ಗಂಟೆವರೆಗೂ ಇದ್ದರು.
ನೀವೆಲ್ಲ ಕಡೆಗೆ ಬ್ರೀಫ್ ಮಾಡಿದ್ರಾ?
ಹೌದು, ಅದಂತ ಹೌದು. ತಾಳ ಬಳ್ಳಿಗಾವಿ, ತಾಳಗುಂದ, ಬಂದಲಿಕ್ಕೆ ಈ ಮೂರೂ ಲೊಕೇಶನಿಗೂ ಕೂಡ ವಿಸಿಟ್ ಮಾಡಿದರು.
ಹಾಂ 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 ಹಾಂ
ಸಂಜೆ ಒಂದು ಮೂರು ನಾಲ್ಕು ಗಂಟೆವರೆಗೂ ಕೂಡ ಊಟ ಅವರು ಒಂದು ಟಿಫನ್ ಬಾಕ್ಸಲ್ಲಿ ಚಿತ್ರಾನ್ನ ತಗೊಬಂದಿದ್ರು.
ಊಟ ಎಲ್ಲ ಎಲ್ಲಿ ಮಾಡಿದ್ರು ಅವತ್ತೆ? ಹಾಂ ಹಾಂ ಅವರೇ ಮಾಡಿಕೊಂಡು.
ಅವರೇ ಮಾಡ್ಕೊಂಡು ಮನೆಯಿಂದ ಅವರು ಅವ್ರ ಸಿಸ್ಟ್ರು.
ಹಾಂ ಎಲ್ಲಿ ಎಲ್ಲಿಂದ ಮಾಡ್ಕೊಂಬಂದಿದ್ರು?
ಸೊ ಅದೇ ಚಿತ್ರಾನ್ನ ಉಂಡ್ರು. ಎಲ್ಲಿಂದ ಮಾಡ್ಕೊಂಬಂದ್ರು ಗೊತ್ತಾಗಲಿಲ್ಲ ಸರ್ ನನಗೆ.
ಹಾಂ ಹಾಂ ಹೋಟೆಲಲ್ಲೇ ಮಾಡಿಕೊಂಡು ಬಂದಿರ್ಬೋದು.
ಊಟ ಚಿತ್ರಾನ್ನ ತಗೋ ಒಂದು ಒಂದು ಚ ಒಂದು ಚಿತ್ರಾನ್ನ, ಹೌದು, ಒಂದು ಪ ಒಂದು ಬಾಕ್ಸಲ್ಲಿ, ಸ್ಟೀಲ್ ಬಾಕ್ಸಲ್ಲಿ ಇಷ್ಟಿತ್ತು.
ಸೆಲ್ಫ್ ಕುಕ್. ಹ್ಞೂ ಹಾಂ ಹಾಂ ಹಾಂ
ಆ ಚಿತ್ರಾನ್ನ ತಗೊಬಂದಿದ್ರು. ಆ ಚಿತ್ರಾನ್ನ ತಿಂದರು ಅನ್ಸುತ್ತೆ ಪ್ರಾಯಶಃ.
ನೀವೆಲ್ಲ ಊಟ ಮಾಡಿದಿರ ಅವತ್ತೆ?
ನಮ್ಮದು ನಾವು ಎಲ್ಲಿ ಊಟ ಮಾಡಿದ್ದು ನೆನಪಿಲ್ಲ ಸರ್. ಅವರ ಚಿತ್ರಾನ್ನ ತಗೊಬಂದರು ಅಷ್ಟೇ ತಿಂದರು ಅನ್ಸುತ್ತೆ ಪ್ರಾಯಶಃ.
ಹಾಂ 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 ಭಾರಿ ಭಾರಿ ಉತ್ಸಾಹದಲ್ಲಿ ನೋಡಿದಿರಾ?
ಅಯ್ಯ, ಅವ್ರು ಖಂಡಿತ ಹಿಸ್ಟ್ರಿ ಬಗ್ಗೆ ತುಂಬ ಆಸಕ್ತಿ ಇದೆ, ಪ್ರತಿಯೊಂದು ತಿಳ್ಕೊಳೋ.
ಹ್ಞೂ ಇದು ಕದಂಬರದ್ದು ಮತ್ತು
ಮತ್ತು ಅವರು ಓದ್ ಬರಬೇಕಾದ್ರೆ ಒಂದು ಬ್ರೀಫಾಗಿ ಓದ್ಕೊಂಡು ಬಂದಿದ್ದಾರೆ ಅವರು.
ಪ್ರಿಪೇರ್ ಆಗಿ ಬಂದಿದ್ದಾರೆ, ನಾಲೆಡ್ಜ್ ಇಟ್ಕೊಂಡು ಬಂದಿದ್ದಾರೆ.
ಹಾಂ, ಅಂದರೆ ಬ ಹೌದು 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 ಬ ಬಂದ ನಮ್ಮ ಬಳ್ಳಿ
ಹ್ಞೂ ಹ್ಞೂ ಈ ತಾಳಗುಂದದ ಕನ್ನಡ ಶಾಸನದ ಬಗ್ಗೆ ಏನು ಹೇಳ್ತಾರೆ?
ಈಗ ಅವ್ರು ಬಂದಾಗ ಅದು ಎಕ್ಸ್ಕವೇಷನ್ ನಡೀತಾ ಇತ್ತು.
ಓ, ಇನ್ನೂ ಕನ್ಫರ್ಮ್ ಆಗಿಲ್ಲ.
ಹಾಂ, ಇನ್ನೂ ಗುಂಡಿ ತೆಗೆದಿದ್ರು. ಆ ಎರಡನೇ ಟೈಮಿಂದು ಅವರಿಗೆ ಸಿಕ್ಕಿರಲಿಲ್ಲ ಇನ್ನೂ ಪ್ರಾಯಶಃ ಅವಾಗ.
ಹಾಂ ಹಾಂ
ಬಟ್ ಎಕ್ಸ್ಕವೇಷನ್ ನಡೀತಾ ಇತ್ತು.
ಹಾಂ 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 ಹಾಂ
ಮತ್ತು ಅವ್ರಿಗೆ ಈ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಲ್ಲಿ ಸಿಕ್ಕ ಕೈಪಿಡಿನ ತಗೊಂಡು ಓದ್ಕೊಂಡೇ ಬಂದಿರೋದು ಅವರು. ಅಲ್ಲಿ ನಾವು ಬಳ್ಳಿಗಾವಿಗೆ ಹೋದಾಗ ಅಲ್ಲಿ ಕಮಲಗಂಗಮ್ಮ ಅಂತ ಐತಿ, ಆ ಶಾ ಆ ದೇವಸ್ಥಾನ ಎಲ್ಲಿದೆ ಅದನ್ನು ನೋಡಬೇಕು ಅಂತ ಹೇಳಿ ನೋಡಿ ಹೋಗಿದ್ರು ಅವರು.
ಸರಿ ಸರಿ ಸರಿ. ಹಾಂ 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 ಎಲ್ಲಿನ ಸುಧಾಮೂರ್ತಿ, ಎಲ್ಲಿನ ಶಿಕಾರಿಪುರ, ತಾಳಗುಂದ.
ಎಲ್ಲಿನ ತಾಳಗುಂದ.
ಬಟ್ ಅವ್ರ ಇಂಟ್ರೆಸ್ಟಿಗೆ ನಾನು ಭಾಳ ಅಪ್ರಿಸಿಯೇಟ್ ಮಾಡ್ತೀನಿ ಅಲ್ವಾ?
ಖಂಡಿತ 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 ಅವ್ರು ಹೇಳಿದರು ಖಂಡಿತ.
ಆಮೇಲೆ ಅವ್ರೇನು ಅವ್ರೇನು ಅದ್ರ ಬಗ್ಗೆ ಎಲ್ಲ ನೋಡಿದ ಮೇಲೆ ಏನು ಅಭಿಪ್ರಾಯ ಪಟ್ಟರು ಅವರು?
ಅಂದರೆ ಅವ್ರು ಲಾಸ್ಟಿಗೆ ನಮಗೆ ಬಂದಲಿಕೆಯಲ್ಲಿ ಅವರು ಒಂದು ಮಾತು ಹೇಳಿದರು, ಈ ಥರದ ದೇವಾಲಯಗಳು ಬೆಂಗಳೂರು ಆಸುಪಾಸು ಇದ್ದಿದ್ದರೆ ಸಾಕಷ್ಟು ಸಿನಿಮಾ ಶೂಟಿಂಗ್ಗಳು ಇಲ್ಲೇ ನಡೀತಾ ಇದ್ವು.
ಹ್ಞೂ ನಡೀತಿತ್ತು. ಹಾಂ ಹ್ಞೂ
ಸೊ ಇದು ಬೆಂಗಳೂರಿಂದ ದೂರ ಇರೋದ್ರಿಂದ ಅಷ್ಟೊಂದು ಜನರ ಬೆಳಕಿಗೆ ಬಂದಿಲ್ಲ.
ಅದಾಯಿತು. ಈ ಈ ನಮ್ಮ ಪ್ರಾಚೀನ ಇತಿಹಾಸ ನಮ್ಮ ಜಿಲ್ಲೆಗಳದ್ದಿದೆ ನೋಡಿದರು, ಸಂತೋಷಪಟ್ಟರು.
ಹಾಂ ಸರ್. ಹಾಂ ಸರ್.
ಅದರ ಸಂರಕ್ಷಣೆ ಬಗ್ಗೆ ಏನಾದ್ರು ಅವರು ಆಸಕ್ತಿ ತೋರಿದ್ರ?
ಸಂರಕ್ಷಣೆ ಬಗ್ಗೆ ಸರ್ ಅವರು ಹೇಳೋದು, ಈಗ ಇಲ್ಲಿ ನಿಮ್ಮ ನಿಮಗೆ ಸ್ಥಳೀಯವಾಗಿ ಶಕ್ತಿ ಇದೆ ಅಂದರೆ ಇದನ್ನು ಸ ಹೌದು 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 ನಿಮಗೆ ಸ್ಥಳೀಯವಾಗಿ ಶಕ್ತಿ ಇದೆ, ನಿಮ್ಮ ಸ್ಥಳೀಯವಾಗಿರ್ತಕ್ಕಂಥ ನಾಯಕರ ಸಹಕಾರ ತಗೊಂಡು ನೀವು ಏನಾದರೂ ಮಾಡ್ಬೋದು.
ಹ್ಞೂ ಈ ಜಿಲ್ಲೆಯ ಪ್ರಮುಖರು ಅದನ್ನು ಮಾಡ್ಬೋದು ಅಂತ. ಹ್ಞೂ ಹ್ಞೂ ಸರಿ ಸರಿ.
ಬಟ್ ನಾವು ಅವರು ಇದರಲ್ಲಿ ಕೊಟ್ಟಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ, ಸೊ ಆ ಥರದ್ದು ನಾನು ಬೇರೆ ಬೇರೆ ಕಡೆ ನಮ್ಮ ಫೌಂಡೇಶನ್ನಿಂದ ಮಾಡಿದ್ದೀವಿ.
ಹ್ಞೂ ಹ್ಞೂ
ಹೊರಗಡೆ ನಾರ್ತ್ ಕರ್ನಾಟಕ ಎಲ್ಲ ನಾವು ಮಾಡ್ಕೊಳ್ತೀವಿ.
ಹ್ಞೂ
ಈ ನಿಮ್ಮದು ಸಮೃದ್ಧ ಜಿಲ್ಲೆ, ನಿಮ್ಮ ಸಮೃದ್ಧ ಜಿಲ್ಲೆಯಲ್ಲಿ ನಿಮಗೆ ಸಹಾಯ ಮಾಡೋಕ್ಕೆ ಭಾಳ ಜನ ಇದ್ದಾರೆ.
ಹ್ಞೂ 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 ಹ್ಞೂ
ಈ ಥರದ ಎಕ್ಸ್ಕವೇಷನ್ನು ದೇವಸ್ಥಾನಗಳ ನಿರ್ಮಾಣ ಮಾಡೋಕ್ಕೆ ನಿಮ್ಮ ಜಿಲ್ಲೆಯವರು ಎಲ್ಲದನ್ನು ಎಲ್ಲ ಕಡೆಗೂ ಮಾಡ್ತಾರೆ. ನೀವು ಅಲ್ಲಿ ನೀವು ಬೇಕಾದ್ರೆ ಉತ್ಸವ ಮಾಡಿ.
ಅಲ್ಲ, ನಮ್ಮ ಜಿಲ್ಲೆಯವರು ಸಮೃ ನಮ್ಮ ಜಿಲ್ಲೆಯಲ್ಲಿ ಅಲ್ಲ, ಸಾಂಸ್ಕೃತಿಕ ಸಮೃದ್ಧಿಯಲ್ಲಿ ಇದ್ದಾರೋ ಅಥವಾ ಆರ್ಥಿಕ ಸಮೃದ್ಧಿ ಅಂತ ಹೇಳಿದ್ರು?
<laughs>
ಯಾವ ಲಿಕ್ತ ಹೇಳಿದರು?
ಇಲ್ಲ, ಬಟ್ ಅವರು ಅದನ್ನ ಅವರು ಸ್ಪಷ್ಟವಾಗಿ ಹೇಳಲಿಲ್ಲ, ನಾವು ಅದನ್ನ ಒತ್ತಿ ಕೇಳಕ್ಕೆ ಹೋಗಲಿಲ್ಲ.
ಹಾಂ
ಬಟ್ ಅವರು ಅಂತೂ ಹೇಳಿದ್ರು, ನೀವೇನಾದರೂ ಈ ಥರ ನಾವು ತಾಳಗುಂದ ಉತ್ಸವ ಮಾಡಿದ್ವಿ ಅದಾಗಲೇ, ನೀವೇನಾದರೂ ನೆಕ್ಸ್ಟು ಉತ್ಸವ ಮಾಡಿದರೆ ನಾನು ನಿಮಗೆ ಏನು ಸಂಗೀತದ ತಂಡನ ಕಳಿಸ್ಕೊಡ್ತೀನಿ, ಎಮ್ ಡಿ ಪಲ್ಲವಿ ಆ ಥರ ದೊಡ್ಡ ತಂಡನೇ ನಿಮಗೆ ಸ್ಪಾನ್ಸರ್, ನಾನು ಇಡೀ ಟೀಮನ್ನೇ ಕಳಿಸ್ಕೊಡ್ತೀನಿ, ನೀವು ಮಾಡಿ ಉತ್ಸವನ ಅಂತ ಹೇಳಿದರು.
ಹಾಂ ಹಾಂ ಹ್ಞೂ ಹ್ಞೂ ಸ್ಪಾನ್ಸರ್ ಮಾಡ್ತೀನಿ. ಹ್ಞೂ.
ಬಟ್ ನಮಗೆ ಉತ್ಸವ ಮಾಡೋದಕ್ಕೆ ಆರ್ಥಿಕ ಉತ್ಸಾಹ ಇಲ್ಲದೆ ಇರೋದಕ್ಕೋಸ್ಕರ ನಾವು ಒಂದೇ ಉತ್ಸವಕ್ಕೆ.